ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸಾಕಷ್ಟು ವಿಶೇಷತೆ ಉಳ್ಳ ಧಾರ್ಮಿಕ ದೇವಾಲಯಗಳು, ಮಸೀದಿಗಳು, ಚರ್ಚ್ಗಳಿವೆ. ನಮ್ಮ ಕೋಲಾರ ಜಿಲ್ಲೆಯು ಗಂಗರು ಚಾಲುಕ್ಯರು ಆಳಿದಂಥ ನಾಡು. ಇಲ್ಲಿ ದೇವಾಲಯಗಳು ಎಷ್ಟಿದೆಯೋ ಅಷ್ಟೇ ಪ್ರಮಾಣದಲ್ಲಿ ಮಸೀದಿಗಳು ಇವೆ. ಆದರೆ ಇಲ್ಲಿ ನಮಗೆ ಗೊತ್ತಾಗ್ತಲ್ಲ ಏನಪ್ಪ ಅಂದರೆ ಮಸೀದಿಗಳ ವಿಶೇಷತೆ ಜೊತೆಗೆ ದರ್ಗಾಗಳ ವಿಶೇಷತೆ ಏನು ಅನ್ನೋದು ನಮಗೆ ಇನ್ನೂ ಗೊತ್ತಾಗ್ತಲ್ಲ. ನನಗೆ ಬಂದ ಮಾಹಿತಿ ಪ್ರಕಾರ ಕೋಲಾರ ನಗರದಲ್ಲೇ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ದರ್ಗಾಗಳಿವೆ ಅಂತೆ. ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ವಿಶೇಷ ಪೂಜೆಗಳು ನಡೀತಾವಂತೆ. ಈ ವಿಶೇಷ ಪೂಜೆಗೆ ಸಾಕಷ್ಟು ಜನ ಬರ್ತಾರೆ. ಆ ನಿಟ್ಟಿನಲ್ಲಿ ಕೋಲಾರ ನಗರದ ಕೋಗಿಲಹಳ್ಳಿಯಲ್ಲಿ, ಅಂದರೆ ಇದು ವಾರ್ಡ್ ನಂಬರ್ ಆರು ಇಲ್ಲಿ ಬರುತ್ತೆ. ಈ ಒಂದು ದರ್ಗಾದಲ್ಲಿ ಸಾಕಷ್ಟು ವಿಶೇಷತೆ ಇದೆ ಅಂತೆ. ಈ ಒಂದು ದರ್ಗಾಗೆ ಹೋಗ್ತಾ ಇದ್ದೀನಿ. ಅದು ಹೇಳಿದರು ಅಮಾವಾಸ್ಯೆ ದಿನ ಹೋದರೆ ಒಂದಷ್ಟು ವಿಶೇಷತೆ ಇರುತ್ತೆ ಅಂತ ಹೇಳಿದರು. ಏನು ಮೂಢನಂಬಿಕೆನೋ ಗೊತ್ತಿಲ್ಲ, ಇಲ್ಲ ನಮ್ಮ ಭಕ್ತರಲ್ಲಿರೋಂಥ ಒಂದು ಚಿಂತನೆನೋ ಗೊತ್ತಿಲ್ಲ. ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ವಿಶೇಷವಾಗಿ ಒಂದು ಪೂಜೆ ಕೈಂಕರ್ಯಗಳು ನಡೀತಾವಂತೆ. ಇಲ್ಲಿ ಗಮನಿಸ್ಬೋದು, ಹಸಿರು ಬಣ್ಣದ ಬಾವುಟ ಜೊತೆಗೆ ಕೇಸರಿ ಬಣ್ಣದ ಬಾವುಟನೂ ಹಾಕಿದ್ದಾರೆ. ಇಲ್ಲಿ ನೋಡಿ, ಅಮಾವಾಸ್ಯೆಂದು ಭಕ್ತರು ಆಗಮಿಸಿ ಒಂದಷ್ಟು ತಮ್ಮ ನಂಬಿಕೆ ಏನಿದೆ ಅನ್ನೋದನ್ನು ಇಲ್ಲಿ ಸಲ್ಲಿಸ್ತಾ ಇದ್ದಾರೆ. ಇದು ಒಂದು ಧಾರ್ಮಿಕ ಕೇಂದ್ರ. ನಾವು ಅಂದ್ಕೊಳ್ತೀವಿ ದರ್ಗಾಗಳಲ್ಲಿ ಏನೋ ಇದೆ, ಮಸೀದಿಗಳಲ್ಲಿ ಏನೋ ಇದೆ ಅಂತ ಅಂದ್ಕೊಂಡು ಒಂದಷ್ಟು ತಪ್ಪು ಕಲ್ಪನೆಗಳು ಇದ್ದರೂ ಇರ್ಬೋದು. ಆದರೆ ನನಗೆ ಕೋಲಾರ ಜಿಲ್ಲೆಯಲ್ಲಿ ಸಾಕಷ್ಟು ಮಸೀದಿ ಮತ್ತು ದರ್ಗಾಗಳಿಗೆ ಭೇಟಿ ನೀಡಿದಾಗ ಇವೆಲ್ಲ ಸ್ವಲ್ಪ ಒಂದಷ್ಟು ಗೊಂದಲಗಳು ನಿವಾರಣೆ ಆಗಿದೆ. ಇದು ಒಂದು ಕೋಲಾರ ನಗರದ ಹೊರವಲಯದ ಕೋಗಲಹಳ್ಳಿ, ಅಂದರೆ ವಾರ್ಡ್ ನಂಬರ್ ಆರು, ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿ ಬರುತ್ತೆ ಇದು. ಈ ಒಂದು ದರ್ಗಾ ವಿಶೇಷತೆ, ಈಗ ದರ್ಗಾದ ಒಳಗಡೆ ಹೋಗ್ತಾ ಇದ್ದೀನಿ. ಅಂದರೆ ಪ್ರತಿ ದರ್ಗಾದಲ್ಲೂ ಎಲ್ಲನೂ ಅಷ್ಟೇ ಸ್ವಚ್ಛವಾಗಿರುತ್ತೆ. ಇಲ್ಲೊಂದು ಭಿತ್ತಿ ಪತ್ರ ಅಂತ ಹಾಕಿರ್ತಾರೆ, ಹೆಂಗಸರು ಒಳಗಡೆ ಹೋಗಬಾರದು ಅಂತ. ಇದು ಧಾರ್ಮಿಕ ನಂಬಿಕೆ ಇರ್ಬೋದು.
ಅಂದರೆ ದರ್ಗಾಗಳಿಗೆ ಯಾರೂ ಬರಬೇಡಿ ಅಂತ ಹೇಳಲ್ಲ, ಹೋಗ್ಬೋದು. ಅಂದರೆ ನಾವು ಶುದ್ಧವಾಗಿ ಹೋಗ್ಬೇಕಷ್ಟೆ. ಕೈಕಾಲು ಸ್ವಚ್ಛ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಈ ದರ್ಗಾಗಳಿಗೆ ಹೋದರೆ ಯಾರೂ ಬರಬೇಡಿ ಅಂತೇಳಿ. ಯಾಕಂದರೆ ಇದು ನಮ್ಮದು ಭಾರತ ಧಾರ್ಮಿಕ ಮತ್ತು ಭಕ್ತಿ ಪರಾಕಾಷ್ಠೆಯನ್ನು ಹೊಂದಿರುವಂಥ ದೇಶ ಆಗಿದೆ. ಇಲ್ಲಿ ಯಾವುದೇ ರೀತಿಯ ಕೋಮು ಸೌಹಾರ್ದತೆಗೆ ಧಕ್ಕೆ ಇಲ್ಲ. ಅಂದರೆ ಧರ್ಮ ಜಾತಿ ನಡುವೆಗಳ ಧರ್ಮ ಜಾತಿ ನಡುವೆ ಯಾವುದೇ ರೀತಿಯ ಒಂದು ಕೆಟ್ಟ ಅಭಿಪ್ರಾಯಗಳಾಗಲಿ ಭಿನ್ನಾಭಿಪ್ರಾಯಗಳು ಬರೋದಿಲ್ಲ. ಇಲ್ಲಿ ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದೇ. ಹಾಗಾಗಿ ನಾವು ದರ್ಗಾಗಳಿಗೆ ಹೋಗಿದ್ದೀವಿ. ನೋಡಿ, ಈ ದರ್ಗಾದಲ್ಲಿ ಸಾಕಷ್ಟು ಒಂದು ಇತಿಹಾಸ ಇದೆ ಅಂತ. ಯಾಕಂದರೆ ಇದಕ್ಕೆ ನೂರಾರು ವರ್ಷಗಳ ಒಂದು ಇತಿಹಾಸ ಇದೆ ಅಂತ. ಈ ದರ್ಗಾದ ಉಸ್ತುವಾರಿ ಅಂದರೆ ಇಲ್ಲಿ ನಮ್ಮ ಕರ್ನಾ ಇದು ನಾವು ಪೂಜಾರಿಗಳಂತಾರೆ, ಇಲ್ಲಿ ಉಸ್ತುವಾರಿ ನೋಡ್ಕೊಳ್ಳೋಂಥ ಸಮೀವುಲ್ಲಾ ಅವರು ಒಂದಷ್ಟು ಮಾಹಿತಿ ಕೊಡ್ತಾರೆ ಈ ದರ್ಗಾದ ವಿಶೇಷತೆ ಏನನ್ನೋದು. ಸಮೀವುಲ್ಲಾ ಅವರೇ ನಮಸ್ಕಾರ.
ನಮಸ್ಕಾರ.
ಇದು ಕೋಗಲಹಳ್ಳಿ ದರ್ಗಾ ಸಾಕಷ್ಟು ವಿಶೇಷತೆ ಮತ್ತು ಭಕ್ತಿ ಪರಾಕಾಷ್ಠೆ ಕೇಂದ್ರ ಅಂತ ನನಗೆ ಹೇಳಿದರು, ಇದು ನಿಜಾನಾ?
ನಿಜ ಸರ್.
ಹಾಂ, ಈ ದರ್ಗಾಗೆ ಎಷ್ಟು ವರ್ಷ ಇತಿಹಾಸ ಇದೆ?
ಇದು ಒಂಬೈನೂರು ವರ್ಷ ಜಾಸ್ತಿ ಐತೆ,
ಹಾಂ, ಹೆಂಗಿದು ಒಂಬೈನೂರು ವರ್ಷಗಳ ಇತಿಹಾಸ ಅಂದರೆ?
ಜಾಸ್ತಿನೇ ಐತೆ ಇದು.
ಹ್ಞೂ
ಅವತ್ತಿನೀಗ ಚಿಕ್ಕದಿತ್ತು, ಮಂಡಪ ಥರ ಇತ್ತು, ಎಲ್ಲ ಇದು ಮಾಡಿ ರೆಡಿ ಮಾಡಿ ಒಂಥರ ಮೆದ್ದು ಥರ ಇತ್ತು, ಎಲ್ಲ ಡೆಮಾಲೇಷನ್ ಮಾಡಿ ಎಲ್ಲ ಮಾಡಿ ರೆಡಿ ಮಾಡಿದ್ದೀವಿ.
ಹ್ಞೂ ಚಿಕ್ಕದಂದರೆ ಈಗ ಮೇಲೆ ಹಾಂ
ಇದು ಇಲ್ಲಿ ಎಲ್ಲ ಜನಗಳು ಬರ್ತಾರೆ, ಎಲ್ಲ ಹಿಂದೂಗಳು ಮುಸ್ಲಿಮ್ಸ್ಗಳು ಎಲ್ಲನ ಬರ್ತಾರೆ.
ಹ್ಞೂ
ಎಲ್ಲರಿಗೂ ಒಂದೇ ಪೂಜೆ ಮಾಡ್ತೀರಿ, ಎಲ್ಲರೂ ಕಳಿಸ್ತೀರಿ. ಅಮಾಸಾಗಿ ಹನ್ನೊಂದು ದಿನಕ್ಕೆ ಇಲ್ಲಿ ಪೂಜೆ ನಡೀತದೆ ಎಲ್ಲ.
ಹ್ಞೂ ಅಲ್ಲ, ಇದರ ವಿಶೇಷತೆ ಏನು? ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಂದು ಜಾಸ್ತಿ ಬರ್ತಾರಂತೆ ಜನ.
ಹ್ಞೂ, ಅಮಾಸಾಗಿ ಹನ್ನೊಂದು ದಿನಕ್ಕೆ ಜಾಸ್ತಿ ಬರ್ತದೆ ಎಲ್ಲ.
ಹ್ಞೂ ಅಲ್ಲ, ವಿಶೇಷತೆ ಏನಂದರೆ ಅವರು ಅಂದ್ಕೊಂಡಿರೋದಿಲ್ಲಿ ನೆರವೇರಿದೆ.
ಹಾಂ, ಎಲ್ಲ ಆಗ್ತದೆ ಅವ್ರ ಕೆಲ್ಸಗಳೆಲ್ಲ ಆಗ್ತದೆ ಅವ್ರದ್ದು. ಏನೇನು ಇದು ಮಾಡ್ಕೊಂಡಿರ್ತಾರೆ ಅವರು, ಎಲ್ಲನೂ ಆಗ್ತಾರೆ.
ಹ್ಞೂ
ಇಲ್ಲಿ ಪ್ರತಿ ತಿಂಗಳ ಹನ್ನೊಂದು ದಿನಕ್ಕೆ ಚಾನ್ಕೆ ಗ್ಯಾರ ತಾರೀಖು ಅಂತ ಗ್ಯಾರ್ಮಿ ಮಾಡ್ತೀವಿ ನಾವು, ಚಂದ್ರದ್ದು ಗ್ಯಾರ್ಮಿ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಅವತ್ತು ಎಲ್ಲ ಊಟಗಳಾಕ್ತೀವಿ. ಮಧ್ಯಾಹ್ನ ಊಟ, ಮಧ್ಯಾಹ್ನ ಎರಡು ಗಂಟೆಗೆ ಪೂಜೆ ಐತೆ.
ಹ್ಞೂ ಹ್ಞೂ
ಪೂಜೆ ಮುಗಿಸ್ತಾನೆ ಮಧ್ಯಾಹ್ನಕ್ಕೆ ಊಟ ಐತೆ. ಎಲ್ಲಾರ್ಕನ ಹಾಕ್ತೀರಿ, ಮಾಡ್ಕೊಂಡು ಎಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಎಲ್
ಅಂದರೆ ಇಲ್ಲಿ ಎಷ್ಟು ವಾರ ಬಂದರೆ ಒಳ್ಳೆಯದಾಗುತ್ತೆ?
ಶುಕ್ರವಾರ ಶುಕ್ರವಾರ ಜಾಸ್ತಿ ಜನ ಬರ್ತಾರೆ. ಅದು ಇಷ್ಟೇ ವಾರ ಅಂತ ಹೇಳಿಲ್ಲ, ಅವ್ರ ಇದ್ರ ಮೇಲೆ ಅಷ್ಟೇ, ನಂಬಿಕೆ ಮೇಲೆ ಎಲ್ಲರದು ಕೆಲ್ಸಗಳಾಗ್ತದೆ.
ಅಂದರೆ ಅವ್ರ ನಂಬಿಕೆ ಮೇಲೆ. ಹ್ಞೂ
ನಮ್ಮದು ನಿಮ್ಮದು ಅಂತ ಏನಿಲ್ಲ, ಜಾತಿ ಗಿತಿ ಅಂತ ಏನಿಲ್ಲ, ಎಲ್ಲರದು ಒಂದೇ ಕೆಲಸ ಆಗ್ತದೆ.
ಹ್ಞೂ ಹ್ಞೂ ಇಲ್ಲಿ ಯಾವ್ಯಾವ ಕಡೆಯಿಂದ ಬರ್ತಾರೆ?
ಇಲ್ಲಿ ಕೋಲಾರ, ಬೆಂಗಳೂರು, ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರವರು, ಹೊಸಕೋಟೆಯವರು,
ಹ್ಞೂ ಅಲ್ಲ, ಜಾಸ್ತಿ ಬರೋದು ನಮ್ಮ ಕೋಲಾರ್ಗಿನ್ನ ಬೆಂಗಳೂರವರು.
ಬೆಂಗಳೂರವರು, ಇಲ್ಲಿ ಈಜಿಪುರವರು, ದೇವನಹಳ್ಳಿ ಆ ಕಡೆ ನಿಂಗ ಅವರೆಲ್ಲ ಬರ್ತಾರೆ.
ಹ್ಞೂ ಹ್ಞೂ
ಎಲ್ಲ ಮಾಡ್ಕೊಂಡು ಹೋಗ್ತಾರೆ ಪೂಜೆ. ನೈಟ್ ಆಲ್ಟನ್ ಐತಾರೆ, ಅಮಾಸ್ಕ ಆಲ್ಟ್ ಇಕ್ತಾರೆ ಜನಗಳು.
ಅಮಾವಾಸ್ಯೆ ದಿನ ಆಲ್ಟಿದ್ರೆ ಏನಾಗುತ್ತೆ?
ಏನೋ ಅವ್ರದ್ದು ಪ ಎಲ್ಲ ಕೆಲಸಗಳಷ್ಟು ಪರಿಹಾರ ಆಗ್ತದೆ. ಈ ನಾಲ್ಕು ದೋಷಕ್ಕಾರಷ್ಟು ಎಲ್ಲ ಪ ಪರಿಹಾರ ಆಗ್ತದೆ. ಯಾರನ್ನ ಕೆಡುಕು ಮಾಡಿದ್ರೆ ಅದಕ್ಕೆ ಪರಿಹಾರ ಆಗ್ತದೆ.
ಹ್ಞೂ ಅಲ್ಲ, ಈ ಕಾಲದಲ್ಲೂ ನಂಬ್ತಾರ ಮೂಢನಂಬಿಕೆಗಳಿದೆ ಅಂತಾರಲ್ಲ.
ಹಾಂ, ಮಾಡ್ತಾರೆ ಮಾಡ್ತಾರೆ ಸರ್. ಬಂದು ಇಲ್ಲಿ ಇವ್ರ ಹತ್ರ ಒಪ್ಪಿಸ್ಬಿಟ್ಟು ಕೆಲ್ಸಗಳೆಲ್ಲ ಮಾಡ್ಕೊಂಡು ಇವ್ರಿಗೆ ಸ್ವಾಮಿಯವ್ರಿಗೆ ಒಪ್ಪಿಸ್ಬಿಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ
ಯಾರಿಲ್ಲಿ ಇದು ಇದು ಮಾಡೋದಿಲ್ಲ.
ಹ್ಞೂ
ಅವ್ರ ನಿಂಗೆ ಅವರೇ ಏನೈತೆ ಅವ್ರ ಮನ್ಸಾಗ ಹೇಳ್ಕೊತಾರೆ,
ಅಂದರೆ ಅವ್ರ ಮನಸ್ಸಲ್ಲಿರೋ ನೋವನ್ನು ಇಲ್ಲಿ ಹೇಳ್ಕೊಂಡ್ರೆ ಪರಿಹಾರ ಆಗುತ್ತೆ.
ಪರಿಹಾರ ಆಗ್ತದೆ ಅಷ್ಟೇ.
ಅಂದರೆ ಭಕ್ತಿಪೂರ್ವಕವಾಗಿ ಬರಬೇಕು, ಬಲವಂತವಾಗಿ ಏನು ಬರೋಂಗಿಲ್ಲ.
ಹಾಂ, ಭಕ್ತಿಪೂರ್ವನಿಕ ಪರಿಹಾರ ಆಗ್ತದೆ ಅವ್ರದ್ದು ಎಲ್ಲ. ಏನಿಲ್ಲ ಏನಿಲ್ಲ, ಅವ್ರು ಇಷ್ಟು ನಿಂಕ ಬರ್ತಾರೆ, ಇಷ್ಟು ನಿಂಕ ಹೋಗ್ತಾರೆ, ಎಲ್ಲ ಪೂಜೆ ಮಾಡ್ತಾರೆ, ಮಾಡ್ಕೊಂಡು ಆರಾಮಾಗ ತಗೊಂಡು ಹೋಗ್ತಾರೆ.
ಹ್ಞೂ
ಆರಾಮಾಗ ನೈಟ್ ಆಲ್ಟ್ ಇರ್ತಾರೆ, ಬೆಳಿಗ್ಗೆ ಆರು ಗಂಟೆಗೆ ಎದ್ಬಿಟ್ಟು ಹೋಗ್ತಾರೆ.
ಧನ್ಯವಾದಗಳು. ಇದು ನಮ್ಮ ದರ್ಗಾದ ಉಸ್ತುವಾರಿ ಜೊತೆಗೆ ಮುಖ್ಯಸ್ಥರಾಗಿರುವಂಥ ಸಮೀವುಲ್ ಅವರ ಒಂದು ಮಾತು. ನೋಡಿ, ಇಲ್ಲಿ ಬಂದು ಭಕ್ತಿಪೂರ್ವಕವಾಗಿ ಅವ್ರು ಏನು ಅಂದ್ಕೊಳ್ತಾರೆ ಮನಸ್ಸಲ್ಲಿ ಅದನ್ನು ಇಲ್ಲಿ ಒಪ್ಪಿಸಿದ್ರೆ ಖಂಡಿತ ಸಿದ್ಧಿಸುತ್ತಂತೆ. ಅಂದರೆ ಅವರು ಏನು ಇಷ್ಟಾರ್ಥ ಇದೆಯೋ ಅದು ನೆರವೇರುತ್ತಂತೆ. ಇದು ಬಂದು ಕೋಗಲಹಳ್ಳಿ ದರ್ಗಾ, ಗಮನಿಸ್ಬೋದು. ಒಂದಷ್ಟು ಗೊಂದಲಗಳು ಸಾಕಷ್ಟು ಇರ್ತವೆ. ಯಾಕಂದರೆ ಮುಸ್ಲಿಮರ ದರ್ಗಾಕ್ಕೆ ನಾವು ಹೋಗಬಾರ್ದು, ಹಿಂದೂಗಳ ದೇವಾಲಯಕ್ಕೆ ನಾವು ಹೋಗಬಾರ್ದು ಅನ್ನೋ ಭಾವನೆಗಳು ಇರ್ತವೆ. ಆದರೆ ಇಲ್ಲಿ ಯಾರೂ ಯಾವ ದೇವಾಲಯಕ್ಕೂ ಹೋಗಬೇಡಿ, ಬರಬೇಡಿ, ಯಾವ ದೇವಾಲಯಕ್ಕೂ ಬರಬೇಡಿ, ಜೊತೆಗೆ ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ಯಾವುದಕ್ಕೂ ಬರಬೇಡಿ ಅಂತ ಯಾರೂ ಹೇಳಲ್ಲ. ಭಕ್ತಿಪೂರ್ವಕವಾಗಿ ಎಲ್ಲರೂ ಬಂದರೂ ಎಲ್ರಿಗೂ ಸ್ವಾಗತ, ಹೋಗಿ ಇದು ಮಾಡ್ಬೋದು. ಯಾಕಂದರೆ ನಮ್ಮ ಭಾರತ ದೇಶ ಶಾಂತಿ ಸೌಹಾರ್ದತೆಗೆ ಹೆಸರಾಗಿದ್ದು. ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದರೆ ನಮ್ಮ ಭಾರತ ದೇಶದಲ್ಲಿ ಎಲ್ಲರೂ ಸಹ ಒಂದು ಸಹೋದರತ ಭಾವನೆಯಿಂದ ಬಾಳ್ತಾ ಇದ್ದಾರೆ. ಇದು ಹೀಗೆ ಮುಂದುವರಿಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸೋಣ. ಎಲ್ರಿಗೂ ಧನ್ಯವಾದಗಳು.